ಏನ್ ಸೆಟ್ಲ್ ಮಾಡಿಕೊಡ್ರಿ ಅಂತ ಹೇಳಿದ್ವಿ ನಾವು.
ಅಲ್ಲ, ನಾವು ಅದನ್ನೇ ಹೇಳ್ತಾ ಇದೀವಿ, ಬಟ್ ಅದೇನು ಅಂದ್ರೆ the the offer that was given by the respondent, now that my lord the husband is no more.
ಏನಮ್ಮ?
It's only between the third wife and the second wife. He has not only my lord not granted me the status of a wife, but he has denuded me of all the properties that he owned by selling away all the properties during the pendency of the proceedings, and separate two R S As are pending about that, and I will not trouble your lordships with that. So, my lord, uh, it's a very piquant situation, both the human and also socio-legal.
ಒಂದು ಕಾಂಪ್ರಮೈಸ್ ಮಾಡ್ಕೋಬೇಕು. ಇವೆಲ್ಲ ಫ್ಯಾಮಿಲಿ ಇಶ್ಯೂ ಇದು.
Please, my lord.
ಇವು ಒಂದು ಒಂದು ಮನವಿ ಇದೆ ನಮಗೆ.
Please, my lords.
ಈ ಕೌಟುಂಬಿಕ ವ್ಯಾಜ್ಯಗಳೇನ್ ಬರ್ತಾವ ಅವುಗಳನ್ನ ಎಲ್ಲಾ ವಕೀಲರು ಕನ್ನಡದಲ್ಲೇ ನಡೆಸ್ತಕ್ಕದ್ದು.
ಹಾ.
ಯಾಕೆಂದ್ರೆ ನೀವೇನ್ ಆರ್ಗ್ಯೂ ಮಾಡ್ತೀರಿ ಅಂತ ಅವ್ರಿಗೆ ಗೊತ್ತಾಗಲ್ಲ, ಅವ್ರು ಹಿಂದಿರ್ತಾರೆ.
ಹಾ.
ನೀವ್ ಹೇಳೋದು ಸರಿ ತಪ್ಪು ಫ್ಯಾಕ್ಚುಲಿ ಇಂಟೆನ್ಷನಲಿ ಅಂತಲ್ಲ, ಒಂದೊಂದ್ಸರಿ ನೀವ್ ಹೇಳೋದು ತಪ್ಪಿರ್ತದೆ.
ಹೌದು ಹೌದು ಹೌದು
ಅವಾಗ ಅವ್ರು ಹಿಂದಿದ್ದವ್ರು ಹಂಗಿಲ್ಲ, ಅದು ಈ ರೀತಿ ಇದೆ ಅಂತ ಹೇಳಿಕ್ ಬರ್ತದೆ.
ಈ ರೀತಿ.
ಅಟ್ಲೀಸ್ಟ್ ನಮ್ಮ ಪ್ರಕಾರ ಎಲ್ಲದನ್ನೂ ಕನ್ನಡದಲ್ಲೇ ಮಾಡಬೇಕು. ಎನಿವೆ ನಮ್ಮ ಸಂವಿಧಾನದಲ್ಲಿ ಇಂಗ್ಲಿಷ್ನಲ್ಲಿ ಮಾಡ್ಬೇಕು ಅಂತ ಹೇಳ್ತದೆ, ಮಾಡೋಣಂತೆ. ಕನ್ನಡದಲ್ಲಿ ಮಾಡಬಾರ್ದು ಅಂತ ಏನು ಹೇಳಿಲ್ಲ ಅವರು.
ಹೌದು ಹೌದು ಆಗ್ಲಿ ಸರ್.
ಹಾಗಾಗಿ ಕೌಟುಂಬಿಕ ವ್ಯಾಜ್ಯದಲ್ಲಿ ಎಲ್ಲ ವಾದ ವಿವಾದಗಳು ಕನ್ನಡದಲ್ಲೇ ಆಗತಕ್ಕದ್ದು ಅನ್ಕೊಂಡು ನಿಮ್ಮಷ್ಟಕ್ಕೆ ನೀವೇ ಒಂದು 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 ಆಶ್ವಾಸನೆ ಕೊಟ್ಕೊಳ್ಳಿ, ನಾವು ಕನ್ನಡದಲ್ಲೇ ನಡೆಸ್ತೀವಿ.
ಆಗ್ಲಿ ಸಾಹೇಬ್ರೆ, ಆ- ಆಗ್ಲಿ ಸರ್.
ನಮಗೆ ತೀರ್ಪನ್ನು ಕನ್ನಡದಲ್ಲಿ ಬರ್ಲಿಕ್ಕೆ ಸಾಧ್ಯ ಇದೆ, ಆದ್ರೆ ವ್ಯವಸ್ಥೆ ಇಲ್ಲ. ಹಾಗಾಗಿ ಅದನ್ನ ಅಂಗ್ರೇಜಿಯಲ್ಲೇ ಕೊಡೋಣಂತೆ. ಆದ್ರೆ ಅಟ್ಲೀಸ್ಟ್ ವಾದ ವಿವಾದಗಳು ಎಲ್ಲರಿಗೂ ಗೊತ್ತಾಗ್ಲಿ, ಮತ್ ನಾಲ್ಕು ಜನರಿಗೆ ಎಜುಕೇಶನ್ ಆಗ್ತದೆ, ಅದು ಉಪಯೋಗ ಆಗ್ತದೆ.
ಆಗ್ಲಿ ಸರ್.
ಕನ್ನಡದಲ್ಲೇ ಮಾಡೋಣ. ಕನ್ನಡ ಭಾರಿ ಸುಂದರ ಭಾಷೆ ಅದು. ಡಿ ವಿ ಜಿ ಅವರೆಲ್ಲ ಹೇಳಿದ್ ನೋಡಿ ಏನ್ ಹೇಳ್ಯಾರ, ಸಂಸ್ಕೃತಕ್ಕಿಂತ ಚ- ಸುಂದರವಾದ ಭಾಷೆ, ಪ್ರಬಲವಾದ ಭಾಷೆ, ಹ್ಮ್ ಅಂತ ಭಾಷೆ ಅದು.
ಸು- ಸುಲಿ ಸುಲಿದ ಬಾಳೆ ಸುಲಿದ ಬಾಳೆಯ ಹಣ್ಣಿನಂದದಿ. ಏನ್ ಸಾಹೇಬ್ರೆ, ಒಂದ್ ಮನೆ ಇದೆ, ಆ ಮನೆಗೆ ಅವರು ಹದಿನೈದು ಲಕ್ಷ ಕೊಡ್ತೀವಿ ಮನೆ ಬಿಟ್ಟು ಹೋಗಿ ಅಂದ್ರು. ನಾವು ನಮ್ಮ ಕ್ಲೈಂಟ್ ಮಗ, he is also an advocate, sorry ಅವರು ವಕೀಲರಿದ್ದಾರೆ ವೃತ್ತಿಯಲ್ಲಿ. ಅವರು ನಾನು ಒಂದೂವರೆ ಕೋಟಿ ಕೊಡ್ತೀನಿ, ನನ್ನ ಪ್ರಾಪರ್ಟಿ ನಮಗೆ ಬಿಡಿ ನಮ್ಮ ತಂದೆದು ಅಂತ ಹೇಳಿ ಇಷ್ಟಕ್ಕೆ ಬಂದು ನಿಂತಿದ್ದೆ ಸಾಹೇಬ್ರೆ. ಅದಕ್ಕೊಂದು ರೀಸನಬಲ್ ಆದ್ರೆ ಅದಕ್ಕೆ ನಾನು ಅವರಿಗೆ ಒಂದ್ ಸ್ವಲ್ಪ ಅವರಿಗೆ ಪರ್ಸ್ ಮನವೊಲಿಕೆ ಮಾಡಕ್ ಪ್ರಯತ್ನ ಮಾಡ್ತೇನೆ ಸರ್.
ಮಾಡ್ಕೊಂಡು ಏನೋ ಒಂದು ಕಾಂಪ್ರಮೈಸ್ ಮಾಡ್ಕೊಂಡು ಒಂದು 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 ರಾಜಿ ಮಾಡ್ಕೋಬೇಕು.
ಹೌದು ಹೌದು. ಅಲ್ಲ, ಈ ಕೇಸಲ್ಲಿ ಅದು ಒಂದೇನೆ, ಯಾಕೆಂದ್ರೆ ತ- ಕಾನೂನಾತ್ಮಕವಾಗಿ ತುಂಬಾ ನನಗೆ ನ್ಯಾಯ ಕೊಡ್ಲೇಬೇಕು ಅಂದ್ರೆ ನಾನು ಅನ್- ತಮ್ಮನ್ನು ಒತ್ತಾಯ ಮಾಡೋದು ಕಷ್ಟ ಆಗುತ್ತೆ.
ಅದರಿಂದ ಹೆಚ್ಚು ಉಪಯೋಗ.
ಆ ಪರಿಸ್ಥಿತಿಲಿ ನಾನಿದ್ದೀನಿ.
ಅವ್ರು ನೀವು ಇಬ್ರು ಮಾಡದೇ ಇದ್ದಾಗ ನಮ್ಮ ಆದೇಶವನ್ನ ನಿಮ್ಮ ಮೇಲೆ ಹೇರುತ್ತೇವೆ, ಅದು ಖುಷಿಯ ವಿಷಯ ಅಲ್ಲ ಅಷ್ಟೇ. ನಮ್ಮ ಆದೇಶವನ್ನ ಹೇರುವ ಅಧಿಕಾರ ನಮಗಿದೆ, ಆದ್ರೆ ನಿಮ್ಮಷ್ಟಕ್ಕೆ ನೀವೇ ರಾಜಿ ಮಾಡ್ಕೊಂಡ್ಬಿಟ್ರೆ ಅದಕ್ಕೆ ಆಸ್ಪದ ಇರಲ್ಲ.
ಹೌದು ಹೌದು.
ಕುತ್ಕೊಳ್ಳಿ, ಒಂದ್ ಕಡೆ ಕುತ್ಕೊಳ್ಳಿ.
ಒಳ್ಳೆಯ ತೀರ್ಪು ಒಳ್ಳೆಯ ತೀರ್ಪು ಕೆಟ್ಟ ಮಧ್ಯಸ್ಥಿಕೆಗಿಂತನೂ.
No, my lords.
One sincere apologies, my lords. I respondent number two inform ಮಾಡಿದೆ, my lords, on over phone, uh, but since yesterday she did not lift my call, my lords. So she could not be present. I don't know what is the situation over there for her.
ಯಾವತ್ತು ಡೇಟ್ ನಾವು ಆ, ದಿನಾಂಕ ಕೊಟ್ಟಿದ್ವಲ್ಲ, ನಿಗದಿ ಮಾಡಿದ್ವಲ್ಲ ಮೊದ್ಲೇ.
Yes, my lord.
ಇವತ್ ಇವತ್ತೇ ಇತ್ತು ಸಾಹೇಬ್ರೆ, ಇವ ಇವತ್ತಿಗೆ ಇತ್ತು.
Prior only I have informed, my lords.
ಹಾ.
I, what is her situation over there, I don't know, my lord.
ಎಲ್ಲಿದ್ದಾರೆ ಅವರು?
I, I think she resides somewhere in Ma- Bangalore or Mysore, I, I don't know,
ಯಾವ ಊರು?
ಇಲ್ಲ,
my lords.
ಯಾವ ಊರವ್ರು ಅವರು?
ಧಾರವಾಡದಲ್ಲಿ ಧಾರವಾಡದಲ್ಲೇ ಅವರು ಸಾಹೇಬ್ರೆ. ಅವರು teacher ಕೆಲಸ ಮಾಡ್ತಿದ್ರು.
Now, now she is not residing in Dharwad.
ಆ ನಮ್ಮ ಪತಿಯವರ ಸ್- ವಿದ್ಯಾರ್ಥಿ ಆಕಿ. ಆ ವಿದ್ಯಾರ್ಥಿಯನ್ನ ಮೂರನೇ ಮದುವೆ ಆಗಿದ್ರು. ಅವ್ರು ಇಲ್ಲೇ ಇದ್ದಾರೆ ಅಂತ ಮಾಹಿತಿ ಇತ್ತು. ಅದನ್ನ ನಾನು ಕರೆಕ್ಟ್ ಆಗಿ
She is not residing in Dharwad.
ಇಲ್- ಆ, ದಾ- ಧಾರವಾಡದಲ್ಲಿ ಇಲ್ವಾ?
ಇಲ್ಲ, ಮೈಸೂರ್ ಅಥವಾ ಬೆಂಗಳೂರು ಎರಡು ಊರಲ್ಲಿ ಒಂದು.
ಎಲ್ಲಿರ್ತಾರೆ? ಮತ್ ಬರ್ಬೇಕಲ್ಲ, ಒಂದು ಮಾತುಕತೆಗೆ ಬರ್ಬೇಕಾ?
I don't ನಾನು ನಾನು ಇನ್ಫಾರ್ಮ್ ಮಾಡಿದ್ ನಾನು ಆಲ್ರೆಡಿ ಪ್ರೀವಿಯಸ್ ಡೇಟ್ ಆದ್ಮೇಲೆನೆ ವೆರಿ ನೆಕ್ಸ್ಟ್ ಡೇನೆ ಇನ್ಫಾರ್ಮ್ ಮಾಡಿದೆ ಸ್ವಾಮಿ. ನಿನ್ನೆ ನಾನು ಫೋನ್ ಹಚ್ಚಿದ್ರೆ ಲಿಫ್ಟ್ ಮಾಡ್ತಾ ಇಲ್ಲ. That is my
ಅಲ್ಲ, ನೀವು ಯಾವತ್ತು ನಾವು ಪೋಸ್ಟ್ ಮಾಡಿದ ಇದನ್ನ ಹತ್ತು ಒಂಬತ್ತಕ್ಕಾಗಿದೆ ಇದು ಆದೇಶ.
yes on the same day I inform ಬರ್ಬೇಕಾಗ ತಿಳಿಸಿದೀವಿ.
ಅವ್ರಿಗೆ ಕಳಿಸಿದ್ರ?
ಬ- ಈಗೇನ್ ಪರಿಸ್ಥಿತಿ ಐತಿ ಗೊತ್ತಿಲ್ಲ ಸ್ವಾಮಿ. ಅದ್ ಹಿಂಗ ಫೋನೇ ಎತ್ಲಿಲ್ಲ ನಿನ್ನೆಯಿಂದ. Just to know whether she is coming or not, I was calling her. She did not answer my call. That's the problem.
This court vide order dated ten nine twenty twenty-four had said as under. First stop. In terms of the said order, the counsel for appellant and uh, her counsel are present, personally present before the court and evince interest to uh, <clears throat> uh, uh, to settle the matter amicably, provided that the other side cooperates. First stop. Next paragraph. Learned counsel appearing for the respondent submits that her efforts to have communication with her client ended in vain, and on the next date of hearing, the appellant, the respondent shall be present, personally present before the court for uh, uh, <clears throat> uh, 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 trying uh, an amicable settlement. Full stop. In, in view of the above, call this matter day after tomorrow, next week.
Please, next week.
ಒಂದು ಡೇಟ್ ಕೊಡಿ. But registry to send a copy of this order by speed post immediately to the respondent for information and needful action. ಒಂದು ಕಾಂಪ್ರಮೈಸ್ ಏನೋ ಮಾಡ್ಕೋಬೇಕು.
Please.
ಇವನ್ನೆಲ್ಲ.